ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Karuballi Jagdish. ನಾನಿಂದು ಗೃಹಲಕ್ಷ್ಮಿ ಬಗ್ಗೆ ನಿಖರವಾದ ಮಾಹಿತಿ ತಂದಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, 16ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ಗಾಗಿ ನಿಮಗೆ ಸ್ವಾಗತ ಸುಸ್ವಾಗತ. ಮತ್ತು ಇದರ ಜೊತೆ ರೇಷನ್ ಕಾರ್ಡ್ನ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಈ ಎಲ್ಲ ಅಪ್ಡೇಟ್ಗಳನ್ನು ನಿಖರವಾಗಿ ತಿಳಿಸಿಕೊಡುತ್ತೀನಿ ಸ್ನೇಹಿತರೆ. ಈಗಾಗಲೇ 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಸ್ನೇಹಿತರೆ. ಇವಾಗ 16ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಈ ತಿಂಗಳ ಕೊನೆಯಲ್ಲಿ ನಿಮ್ಮ ಖಾತೆಗಳಿಗೆ ಜಮೆಯಾಗಬಹುದು. ಗೃಹಲಕ್ಷ್ಮಿಯ ಮತ್ತೊಂದು ಶುಭ ಸುದ್ದಿ ಏನಂದರೆ ಸ್ನೇಹಿತರೆ, ಆಗಸ್ಟ್ ತಿಂಗಳಲ್ಲಿ ಮಂಗಳಮುಖಿಯರಿಗೂ ಗೃಹಲಕ್ಷ್ಮಿಯ ಅಪ್ಲಿಕೇಶನ್ ಓಪನ್ ಮಾಡಿದ್ರು ಸ್ನೇಹಿತರೆ. ಯಾರೆಲ್ಲ ನೀವು ಅಪ್ಲೈ ಮಾಡಿದ್ದೀರಾ ಅವರಿಗೆಲ್ಲ ಈ ತಿಂಗಳಲ್ಲಿ 16ನೇ ಕಂತಿನ ಗೃಹಲಕ್ಷ್ಮಿ ಹಣದ ಜೊತೆ ಮಂಗಳಮುಖಿಯರಿಗೂ ಹಣ ಜಮೆಯಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಬಂದಿರುವ ಮಾಹಿತಿ ಪ್ರಕಾರ ಏನೆಂದರೆ, ಈಗ ಈ ಯೋಜನೆಯ ಕುರಿತು ಗೃಹಲಕ್ಷ್ಮಿಯ ಮಹಿಳೆಯರನ್ನು ವಿಧಾನಸೌಧಕ್ಕೆ ಕರೆದುಕೊಂಡು ಹೋಗಿ ಗೃಹಲಕ್ಷ್ಮಿ ಹಣ ನಿಮಗೆ ತಲುಪುತ್ತಿದೆಯೇ ಇಲ್ಲವೋ ಎಂದು ವಿವರಿಸಿ ಏನಾದರೂ ಬದಲಾವಣೆ ಮಾಡಬೇಕೇ ಎಂದು ಚರ್ಚಿಸಿದ್ದಾರೆ ಸ್ನೇಹಿತರೆ. ಅಧಿಕಾರಿಗಳೊಂದಿಗೆ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ರವರು ಇದರ ಬಗ್ಗೆ ಏನಾದರೂ ತಿದ್ದುಪಡಿ ಮಾಡಬೇಕೇ ಎಂದು ವಿವರಿಸಿ ಚರ್ಚಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡಿ, ರೇಷನ್ ಕಾರ್ಡ್ನ ಬಗ್ಗೆ ಕುರಿತು ಬಂದಿರುವ ಮಾಹಿತಿ ಏನಂದರೆ ಸ್ನೇಹಿತರೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕಂದ್ರೆ ಈಗ ನೋಡಿ, ಈ ತಿಂಗಳ ಡಿಸೆಂಬರ್ 31ರ ತನಕ ಲಿಂಕನ್ನು ಓಪನ್ ಮಾಡಿದ್ದಾರೆ ಸ್ನೇಹಿತರೆ. ನೀವೇನಾದರೂ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಬೇಕಿದ್ದಲ್ಲಿ ಈ ತಿಂಗಳು ಅಂದರೆ ಡಿಸೆಂಬರ್ 31ನೇ ಕೊನೆ ದಿನ ಸ್ನೇಹಿತರೆ. ಯಾರೆಲ್ಲ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಬೇಕನ್ಕೊಂಡಿದ್ದೀರೋ ಅವರೆಲ್ಲ ಈ ತಿಂಗಳ 31ನೇ ತಾರೀಕಿನೊಳಗೆ ನೀವು ಹೋಗಿ ಬೆಂಗಳೂರನ್ನು ಇಲ್ಲ ಕರ್ನಾಟಕವನ್ನು ಗ್ರಾಮ ಒನ್ ಕೇಂದ್ರಗಳಲ್ಲಿ ತಿದ್ದುಪಡಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಂದಿನ ಸಂಚಿಕೆಯಲ್ಲಿ ಇಂದಿನ ಈ ಎಲ್ಲ ವಿವರಗಳನ್ನು ನೀಡಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿಯ ಬಗ್ಗೆ ಇಂದಿನ ಮಾಹಿತಿ ಇದು ಸ್ನೇಹಿತರೆ. ಈ ತಿಂಗಳ ಕೊನೆಯಲ್ಲಿ ಹಣ ಬಿಡುಗಡೆಯಾಗದಿದ್ದರೆ ಮುಂದಿನ ತಿಂಗಳು ಅಂದರೆ ಜನವರಿ ಮೊದಲನೇ ವಾರದಲ್ಲಿ ನಿಮಗೆ ಹಣ ಬಿಡುಗಡೆಯಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.